real life ನಲ್ಲಿ ಹೀರೋ ಆದವನ, ನಾಯಕನಾದವನ ಗುಣಗಳು ಯಾವ್ಯಾವು? ನಮ್ಮೊಳಗೂ ಒಬ್ಬ ಹೀರೋ ಇರ್ಬೋದಾ? ಇವತ್ತು real ಹೀರೋನ ಪ್ರಮುಖ 5 ಗುಣಗಳನ್ನು ನೋಡೋಣ. ಈ ವಿಡಿಯೋವನ್ನು ಖುಷಿ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಹುಬ್ಳಿಯವರು ಸ್ಪಾನ್ಸರ್ ಮಾಡಿದ್ದಾರೆ. ಇವರ ಟ್ಯಾಕ್ಸಿ, ಕಾರ್ ಕ್ಯಾಬ್ ರೆಂಟಲ್ ಸೇವೆ ಪೂರಾ ದೇಶದಲ್ಲಿ ಅವೈಲೇಬಲ್ ಇರ್ತೈತಿ. ನಿಮಗೆ ಬೇಕಾದರೆ ಬುಕ್ ಮಾಡಿ. ನಾವು ನಿಜ ಜೀವನದಲ್ಲಿ ಬಹಳಷ್ಟು ಮಂದಿ ಹೀರೋಗಳನ್ನ ನೋಡಿರ್ತೀವಿ. ಅವ್ರು ನಮಗೆ ಯಾಕೋ ಇಷ್ಟ ಆಗಿಬಿಟ್ಟಿರ್ತಾರೆ. ನಮಗೆ ತಿಳಿದೇ ನಾವು ಅವರ ಯಾವುದೋ ಒಂದು ಗುಣವನ್ನು ಅಥವಾ ಅವರು ಯಾವುದೋ ಮಾಡಿದ ಕೆಲಸಗಳನ್ನು ಮೆಚ್ಚಿ ಅವರ ಅಭಿಮಾನಿಗಳಾಗಿಬಿಟ್ಟಿರ್ತೀವಿ. ನಮ್ಮೊಳಗೂ ಕೆಲವು ಹೀರೋನ ಗುಣಗಳು ಇದ್ದೇ ಇರ್ತವೆ. ಆದರೆ ನಾವು ಎಷ್ಟು ಮತ್ತು ಯಾವ ಹೀರೋ ಗುಣಗಳನ್ನು ನಮ್ಮಲ್ಲಿ ಹೊಂದಿದ್ದೀವಿ ಅನ್ನೋದು ಈ ಪೂರ್ತಿ ವಿಡಿಯೋ ನೋಡಿದ ಮೇಲೆ ನಮಗೆ ಅರ್ಥ ಆಗ್ತತಿ. ಮತ್ತು ನಾವು ಹೆಚ್ಚು ಹೆಚ್ಚು ಹೀರೋನ ಗುಣಗಳನ್ನು ನಮ್ಮೊಳಗೆ ಬೆಳೆಸಿಕೊಳ್ಳಲು, ನಮ್ಮೊಳಗೆ ಆ ಗುಣಗಳನ್ನು ಹೆಚ್ಚಿಗೆ ಮಾಡಿಕೊಳ್ಳಲು ಈ ವಿಡಿಯೋ ಸಹಾಯ ಮಾಡ್ತತಿ. ಲೇಟ್ ಮಾಡದೆ ಹೀರೋನ ಒಂದೊಂದೇ ಗುಣಗಳನ್ನು ನೋಡ್ತಾ ಹೋಗೋಣ. ಮೊದಲ ಗುಣ ಪರಾನುಭೂತಿ, ಅಂದರೆ ಎಂಪತಿ. ಪರಾನುಭೂತಿ ಅಥವಾ ಎಂಪತಿ ಅಂದರೆ ನಾವು ಬೇರೆಯವ್ರನ್ನ ಅಥವಾ ಅವರ ಪರಿಸ್ಥಿತಿಯನ್ನು ನಾವು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಳ್ತೀವಿ, ಅವರ ಭಾವನೆಗಳಿಗೆ ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡು ನಾವು ಸ್ಪಂದನೆ ಮಾಡ್ತೀವಿ, ಬೇರೆಯವರ ಪರಿಸ್ಥಿತಿಯನ್ನು ಅವರ ಜಾಗದಲ್ಲಿ ನಿಂತು ಅವರ ತೊಂದರೆಗಳು ನಮಗೆ ಆಗ್ಯವನೋ ಅನ್ನೋ ರೀತಿ ಅರ್ಥ ಮಾಡಿಕೊಂಡು ಮಾತಾಡೋದೇನೈತಲ್ಲ, ರೆಸ್ಪಾಂಡ್ ಮಾಡೋದೇನೈತಲ್ಲ, ಅದಕ್ಕೆ ನಾವು ಪರಾನುಭೂತಿ ಅಂತೀವಿ. ನಿಜವಾಗಿ ಹೀರೋ ಆದವನು ಬೇರೆಯವರ ಆಲೋಚನೆಗಳನ್ನು, ಥಾಟ್ಸ್ಗಳನ್ನು, ಪ್ರಾಸ್ಪೆಕ್ಟಿವ್ ಅಂದರೆ ದೃಷ್ಟಿಕೋನಗಳನ್ನು ಅರ್ಥ ಮಾಡಿಕೊಂಡು ಅವುಗಳಿಗೆ ರೆಸ್ಪಾಂಡ್ ಮಾಡುವಂಥ ಶಕ್ತಿಯನ್ನು, ಬುದ್ಧಿಯನ್ನು ಹೊಂದಿರ್ತಾನೆ. ಉದಾಹರಣೆಗೆ, ಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿ ಇವತ್ತು ಯಾಕೋ ಫೋಕಸ್ ಮಾಡ್ತಿಲ್ಲ, ಗಮನ ಹರಿಸ್ತಿಲ್ಲ. ಬಹುಶಃ ಅವನ ಮನೆಯ ವೈಯಕ್ತಿಕ ಕಾರಣಗಳಿರ್ಬೋದು. ಇದನ್ನು ಅರಿತಂಥ ಗುರುಗಳು ಆ ವಿದ್ಯಾರ್ಥಿಗೆ ಹೆಚ್ಚಿನ ಸಪೋರ್ಟನ್ನು, ಹೆಚ್ಚಿನ ಬೆಂಬಲವನ್ನು, ರಿಸೋರ್ಸಸ್ಗಳನ್ನು ಕೊಡೋದೇನೈತಲ್ಲ, ಇದಕ್ಕೆ ನಾವು ಹೀರೋನ ಗುಣ ಅಂತೀವಿ. ಹೀರೋ ಆದವನು ಬೇರೆಯವರ ಭಾವನೆಗಳನ್ನು ತನ್ನ ಭಾವನೆಗಳಂತೆ ಅನುಭವಿಸಿ ಪ್ರತಿಕ್ರಿಯೆ ಮಾಡ್ತಾನೆ. ಹೀರೋ ಆದವನು ಅವರ ಭಾವನೆಗಳಿಗೆ ತಕ್ಕಂತೆ ಯಾವ ರೀತಿ ಅತ್ಯುತ್ತಮವಾಗಿ ನಾವು ಅವನಿಗೆ ಸಹಾಯ ಮಾಡೋಕ್ಕಾಕತಿ ಅನ್ನೋದನ್ನು ಅರಿತು ಅದನ್ನೇ ಮಾಡ್ತಾನೆ.
ಉದಾಹರಣೆಗೆ, real ಹೀರೋಗಳು ಡಾಕ್ಟ್ರು ಅಥವಾ ವಕೀಲರಾಗಿದ್ದರೆ ಅವರು ಮೊದಲು ತಮ್ಮ ಕ್ಲೈಂಟ್ಸ್ ಹೇಳೋದನ್ನು ನಡುವೆ ಅಡ್ಡಿಪಡಿಸದೆ ಚೆನ್ನಾಗಿ ಕೇಳ್ತಾರೆ. ನಂತರ ನೀವು ಹೇಳೋದು ಸರಿ ಐತಪ್ಪ, ನಿಮ್ಮ ಸಮಸ್ಯೆ ನನಗೆ ಅರ್ಥ ಆಗೈತಿ, ನಾವಿಬ್ಬರು ಸೇರಿದಕ್ಕೆ ಒಂದು ಉತ್ತಮ ಪರಿಹಾರ ಕಂಡು ಹಿಡ್ಕೊಳೋಣ ಅಂತಂದು ಹೇಳ್ತಾರೆ. ಹೀರೋನ ಈ ಪರಾನುಭೂತಿ, ಎಂಪತಿ ಸಂಬಂಧಗಳನ್ನು ಬಲಪಡಿಸ್ತತಿ, ನಂಬಿಕೆಗಳನ್ನು ಬೆಳೆಸ್ತತಿ ಮತ್ತು ಭಾವನೆಗಳಿಗೆ ಒಂದು ಅರ್ಥವನ್ನು ಕೊಡ್ತತಿ. ಹೀರೋ ಆದವನ ಎರಡನೇ ಮುಖ್ಯ ಗುಣ ಅಂತಂದರೆ ಪುಟಿದೇಳುವ ಗುಣ, ಅಂದರೆ ರೆಸಿಲೆನ್ಸ್. ನಾವು ಭಾಳಷ್ಟು ಸಿನಿಮಾಗಳಲ್ಲಿ ನೋಡಿರ್ತೀವಿ, ಮೊದಲು ಹೀರೋ ಎಲ್ಲರ ಜೊತೆಗೆ ಹೊಡೆತ ತಿಂತಾನೆ, ಆಮೇಲೆ ಎದ್ದು ಎಲ್ಲರನ್ನೂ ಹೊಡಿತಾನೆ. ಇದೇ ಒಂದು ಪುಟಿದು ಏಳೋ ಒಂದು ಗುಣ ಐತಲ್ಲ, ಇದು ನಮಗೆ ಭಾಳ ಲೈಕ್ ಆಕತಿ. ಜೀವನದಲ್ಲಿ ಹೀರೋಗಳು ಯಾವಾಗ ಯಾವಾಗ ಬೀಳ್ತಾರೆ, ಯಾವಾಗ ಯಾವಾಗ ಸೋಲ್ತಾರೆ, ಮತ್ತೆ ಪುಟಿದು ಏಳ್ತಾರೆ. ಈ ಒಂದು ಗುಣ ಏನೈತಲ್ಲ, ಅದಕ್ಕೆ ನಾವು ರೆಸಿಲೆನ್ಸ್ ಅಂತೀವಿ, ಪುಟಿದೇಳುವ ಗುಣ ಅಂತೀವಿ. Real life hero ಕೂಡ ಜೀವನದಲ್ಲಿ, ಬಿಸ್ನೆಸ್ನಲ್ಲಿ, ಆಟ ಓಟಗಳಲ್ಲಿ ಸೋತಾಗ ಪ್ರಯತ್ನ ಮಾಡಿ ಮತ್ತೆ ಪುಟಿದೇಳ್ದು ಜಯವನ್ನು ಗಳಿಸ್ತಾನೆ. ಇದಕ್ಕೆ best ಉದಾಹರಣೆ ಅಂತಂದರೆ ಕೆರೋಲಿಟೆಕ್ಸ್ ಅಥವಾ ಅಮಿತಾಬ್ ಬಚ್ಚನ್. ಅಮಿತಾಬ್ ಬಚ್ಚನ್ ನಿಮಗೆಲ್ಲ ಗೊತ್ತಿರ್ಬೋದು, ABCL start ಮಾಡಿ ಬಿಸ್ನೆಸ್ನಲ್ಲಿ ದೊಡ್ಡ ಲಾಸ್ ಮಾಡಿ ಬ್ಯಾಂಕ್ರಪ್ಟ್ ಆಗಿರ್ತಾರೆ. ಅವರಿಗೆ ಅಂಬಾನಿಯವರು ಕೂಡ ಸಹಾಯ ಮಾಡೋಕ್ಕೆ ಮುಂದೆ ಬಂದಿರ್ತಾರೆ. ಆದರೆ ಅವರು ಅವ್ರ ಸಹಾಯವನ್ನು ತೆಗೆದುಕೊಳ್ಳದೆ ಮತ್ತೆ KBCಯಿಂದ ಪುಟಿದೆದ್ದು ಇವತ್ತು ಅವರು ಮತ್ತೆ ಉನ್ನತ ಸ್ಥಾನದಲ್ಲಿರ್ತಾರೆ. ಅಮಿತಾಬ್ ಬಚ್ಚನ್ ಅವರನ್ನು ನಾವು ಬರೀ ರೀಲ್ನಲ್ಲಿ ಹೀರೋ ಅನ್ನೋಕ್ಕಾಗಲ್ಲ, ಅವರು real ಲೈಫ್ನಲ್ಲೂ ಕೂಡ ಹೀರೋ ಆಗಿರ್ತಾರೆ. Real life ಹೀರೋಗಳಿಗೆ ಆರೋಗ್ಯದಲ್ಲಿ ಏನಾದರೂ ತೊಂದರೆ ಬಂದರೆ ಇವರು ಎದೆಗುಂದಲ್ಲ, ಒತ್ತಡಕ್ಕೆ ಒಳಗಾಗಲ್ಲ, ಅದಕ್ಕೆ ಸೊಲ್ಯೂಷನ್ನು, ಪರಿಹಾರ ಕಂಡು ಹಿಡ್ಕೊಂಡೋಗ್ತಾರೆ ಅಥವಾ ಎಷ್ಟು ಸಾಧ್ಯವೋ ಅಷ್ಟು best ವೇನಲ್ಲಿ ಅದನ್ನು ಮ್ಯಾನೇಜ್ ಮಾಡ್ತಾರೆ. Real life ಹೀರೋಗಳು ವಿದ್ಯಾರ್ಥಿಗಳಾದಾಗ ಯಾಕಾದರೂ ಪರೀಕ್ಷೆಯಲ್ಲಿ ಫೇಲ್ ಆದರೆ ಅಥವಾ ಕಡಿಮೆ ಅಂಕ ಬಂದರೆ ಅದನ್ನು ನಾವು ನೆಗೆಟಿವ್ ಆಗಿ ತಗೊಂಡು ಸೋತ್ ಫೀಲಿಂಗ್ನಲ್ಲಿ ಕುಳಿತುಕೊಂಡು ಅಲ್ಲಿಗೆ ನಿಲ್ಲಿಸ್ಬಿಡಲ್ಲ. ಬದಲಾಗಿ ಅವರು ಅದನ್ನ ಸವಾಲಾಗಿ ತಗೊಳ್ತಾರೆ. ಸವಾಲನ್ನು ಸ್ವೀಕರಿಸಿ ಮುಂದಿನ ಪರೀಕ್ಷೆಯಲ್ಲಿ ಉತ್ತಮ ರಿಸಲ್ಟನ್ನು ಪಡಿತಾರೆ ಅಥವಾ ಜೀವನದಲ್ಲಿ ಮುಂದೆ ಬಂದು ನಾವು ಯಾರಿಗೂ ಕಡಿಮೆ ಇಲ್ಲ ಅನ್ನೋದನ್ನು ಸಾಧಿಸಿ ತೋರಿಸ್ತಾರೆ. Real life ಹೀರೋಗಳು ಯಾವುದಾದ್ರೂ ನೈಸರ್ಗಿಕ ದುರಂತಗಳಿಂದ ಆಸ್ತಿ ಅಥವಾ ಮನೆಗಳನ್ನು ಕಳೆದುಕೊಂಡ್ರೆ ಮತ್ತೆ ಅದನ್ನು ಕಟ್ಟೋದಕ್ಕೆ ಮುಂದಾಗ್ತಾರೆ.
real ಹೀರೋಗಳು ಯಾವತ್ತಾದರೂ ಕುಟುಂಬದಲ್ಲಿ, ಸ್ನೇಹಿತರೊಂದಿಗೆ, ಸಂಬಂಧಿಕರೊಂದಿಗೆ ಮನಸ್ತಾಪಗಳಾದಾಗ ಅವುಗಳನ್ನು ಅವರು best ವೇನಲ್ಲಿ ಚೆನ್ನಾಗಿ ನಿಭಾಯಿಸಿ ಅದನ್ನು ಸರಿಪಡಿಸಿಕೊಳ್ಳುವ ಜಾಣತನ, ದಕ್ಷತೆ ಅವ್ರಿಗೆ ಇದ್ದೇ ಇರ್ತತಿ. ಪ್ರಾಮಾಣಿಕತೆ, ಸಮಗ್ರತೆ, ಇಂಟಿಗ್ರಿಟಿ. ಪ್ರಾಮಾಣಿಕತೆ, ನೈತಿಕತೆ ಮತ್ತು ಬಲವಾದ ನೈತಿಕ ತತ್ವಗಳಿಗೆ ಬದ್ಧರಾಗಿರುವ ಗುಣವೇ ಇಂಟಿಗ್ರಿಟಿ. ಬೇರೆಯವರು ನೋಡಲಿ ನೋಡ್ದಂಗಿರಲಿ, ಬೇರೆಯವರು ನಮ್ಮನ್ನ ನೋಡಕತ್ತಾರಪ್ಪ ಅಂತಂದು ಪ್ರಾಮಾಣಿಕವಾಗಿರೋದಲ್ಲ, ಯಾರೂ ನೋಡದೇ ಇದ್ದರೂ ಕೂಡ ಪ್ರಾಮಾಣಿಕ ಕೆಲಸಗಳನ್ನು, ಕರ್ಮಗಳನ್ನು ಮಾಡೋದೇ ಇಂಟಿಗ್ರಿಟಿ. ಈ ಗುಣ ಹೀರೋಗಳಲ್ಲಿ ಹೆಚ್ಚಾಗಿ ಕಂಡು ಬರ್ತತಿ. ಹೀರೋ ಆದವನು ವ್ಯಾಪಾರದಲ್ಲಿ, ವ್ಯವಹಾರದಲ್ಲಿ, ಹಣದ ವಿಚಾರದಲ್ಲಿ ಏನು ಭಾಳ ಹಾನೆಸ್ಟ್ ಆಗಿರ್ತಾನೆ. ಅವನ ನಿಯತ್ತನ್ನು ಯಾವತ್ತೂ ಬಿಡಲ್ಲ. ನಾವು ನಿಜ ಜೀವನದಲ್ಲಿ ಎಷ್ಟೋ ಜನ ಆಟೋ ಡ್ರೈವರ್ಗಳನ್ನ, ಬಸ್ ಚಾಲಕರನ್ನು ನೋಡಿರ್ತೀವಿ. ಬೆಲೆ ಬಾಳುವ ವಸ್ತುಗಳನ್ನು, ದುಡ್ಡನ್ನು ಜನರು ಬಿಟ್ಟು ಹೋದಾಗ ಅವರಿಗೆ ಮುಟ್ಸೋವಂಥ ಕೆಲಸಗಳನ್ನು ಈ ನಿಜ ಜೀವನದ ಹೀರೋಗಳು ಮಾಡಿರ್ತಾರೆ. ಈ ಒಂದು ಏನು ಗುಣ ಇದೆಯಲ್ಲ, ಹಾನೆಸ್ಟಿ ಗುಣ, ನಮ್ಮ ನಿಜ ಜೀವನದ ಹೀರೋಗಳಲ್ಲಿ ಭಾಳ ಬೆಲೆಯನ್ನು ಆ ಹೀರೋಗಳಿಗೆ ತಂದು ಕೊಡ್ತತಿ. ಹೀರೋಗಳು ಯಾವತ್ತೂ ತಾವು ಕೊಟ್ಟ ಮಾತುಗಳನ್ನು, ಕಮಿಟ್ಮೆಂಟ್ಗಳನ್ನು ಯಾವತ್ತೂ ಮರೆಯಂಗಿಲ್ಲ. ಅವುಗಳನ್ನು ಅವರು ಕಮಿಟ್ಮೆಂಟ್ಗಳನ್ನು, ಮಾತುಗಳನ್ನು ನೆರವೇರ್ಸೋದಕ್ಕೆ ತಮ್ಮ 100ಕ್ಕೆ 100ರಷ್ಟು ಪ್ರಯತ್ನವನ್ನು ಮಾಡ್ತಾರೆ. ನಿಜ ಜೀವನದ ನಮ್ಮ ಹೀರೋಗಳು ಯಾವತ್ತೂ ಭೇದ ಭಾವ ಮಾಡಲ್ಲ, ಎಲ್ಲರಿಗೂ ಫೇರ್ ಟ್ರೀಟ್ಮೆಂಟ್ ಮಾಡ್ತಾರೆ. ಉದಾಹರಣೆಗೆ ನಮ್ಮ ಗುರುಗಳು ಎಲ್ಲ ಮಕ್ಕಳನ್ನ ಸಮಾನ ದೃಷ್ಟಿಯಲ್ಲಿ ನೋಡ್ದಂಗೆ ಅವ್ರು ಯಾವತ್ತೂ ಫೇವರಿಟಿಸಮ್ ಮಾಡೋಂಗಿಲ್ಲ. ನಮ್ಮ ಟೀಚರ್ಸು ಎಲ್ಲ ಮಕ್ಕಳನ್ನ ಒಂದೇ ದೃಷ್ಟಿಯಿಂದ ನೋಡ್ತಾರೆ. ಆಮೇಲೆ ಹೀರೋಗಳು ಅನೈತಿಕ, ಅನ್ಎಥಿಕಲ್ ಕೆಲಸ ಕಾರ್ಯಗಳನ್ನು ಮಾಡೋದಕ್ಕೆ ನಿರಾಕರಿಸ್ತಾರೆ. ವೈಯಕ್ತಿಕ ಲಾಭಕ್ಕಾಗಿ ಅಡ್ಡದಾರಿ ಹಿಡಿಯೋದಿಲ್ಲ. ಲಂಚ, ದುರಾಶೆ, ಆಮಿಷಕ್ಕೆ ಹೀರೋಗಳು ಯಾವತ್ತೂ ಒಳಗಾಗೋದಿಲ್ಲ. ನಮ್ಮ ಹೀರೋಗಳು ತಮಗೆ ತಿಳಿದೇ ಏನಾದರೂ ಮಿಸ್ಟೇಕ್ ಆದರೆ, ತಪ್ಪುಗಳಾದರೆ ಅವುಗಳನ್ನು ಒಪ್ಕೊಂಡು ಅವುಗಳನ್ನು ತಿದ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ. ಇದೇ ಒಂದು ಗುಣದಿಂದ ಏನಾಕತಿ, ಅವ್ರು ಮತ್ತೊಂದು ಸ್ವಲ್ಪ ಜಮ್ ಅವರಲ್ಲಿ, ಮತ್ತೊಂದು ಸ್ವಲ್ಪ ಹೀರೋಯಿಸಮ್, ಹೀರೋಗಿರಿ ಅವರಲ್ಲಿ ಜಾಸ್ತಿನೇ ಆಗ್ತತಿ. ಆಮೇಲೆ ನಮ್ಮ ಹೀರೋಗಳಿಗೆ ನ್ಯಾಯಕ್ಕಾಗಿ ಎದ್ದು ನಿಲ್ಲೋ ಗುಣ ಇರ್ತತಿ. ಸಮಾಜದಲ್ಲಿ ಎಲ್ಲೇ ಅವ್ರ ಸ್ನೇಹಿತರಿಗಾಗಲಿ, ಬಂಧುಗಳಿಗಾಗಲಿ ಯಾರಿಗಾದ್ರು ಅನ್ಯಾಯವಾದರೆ ಡೆಫಿನೆಟ್ಲಿ ಎದ್ದು ನಿಲ್ತಾರೆ. ಅಥವಾ ಯಾರು ಸಂಬಂಧ ಇಲ್ದವ್ರಿಗೆ ಒಂದು ವೇಳೆ ಅನ್ಯಾಯ ಆದ್ರೂ ಎದ್ದು ನಿಲ್ಲೋ ಗುಣ ನಮ್ಮ ಈ ಹೀರೋಗಳಲ್ಲಿ ಕಂಡು ಬರ್ತತಿ.
ಹೀರೋಗಳಾದವರು ಯಾವತ್ತೂ ಪಾರದರ್ಶಕ, ಟ್ರಾನ್ಸ್ಪರೆಂಟ್ ನಾಯಕತ್ವ ಅಥವಾ ಆಡಳಿತದಲ್ಲಿ ನಂಬಿಕೆ ಇಟ್ಟು ನಡೀತಿರ್ತಾರೆ. ಹೀರೋ ಆದವನ ನಾಲ್ಕನೇ ಮುಖ್ಯವಾದ ಗುಣ ಅಂತಂದರೆ ಆಶಾವಾದ, ಆಪ್ಟಿಮಿಸಮ್. ಆಶಾವಾದ ಅನ್ನೋದು ಒಂದು ಪಾಸಿಟಿವ್ ಅಂದರೆ ಧನಾತ್ಮಕ ಗುಣ ಆಗಿರ್ತೈತಿ. ನಮಗೆ, ನನಗೆ ಮುಂದೆ ಒಳ್ಳೇದೇ ಆಕತ್ತಪ್ಪ, ನಮಗೆ ಏನೇ ತೊಂದರೆ ಬಂದರೂ ನಾವು ಅದಕ್ಕೆ ಪರಿಹಾರ ಕಂಡು ಹಿಡ್ಕೊಂತವಪ್ಪ ಅನ್ನೋ ಈ ಒಂದು ಮನೋಭಾವ ಏನೈತಲ್ಲ, ಇದಕ್ಕೆ ನಾವೇನಂತೇವೆ ಅಂದರೆ ಆಪ್ಟಿಮಿಸಮ್, ಆಶಾವಾದ ಅಂತೀವಿ. ಹೀರೋ ಆದವನು ಯಾವಾಗಲೂ ಧನಾತ್ಮಕ ವಿಚಾರ ಮಾಡ್ತಾನೆ, ಒಳ್ಳೆಯ ಫಲಿತಾಂಶಗಳನ್ನೇ ನೋಡ್ತಿರ್ತಾನವ. ಭಾಳಷ್ಟು ಸಾರಿ ಏನಾಕತಿ ಅಂತಂದರೆ ಅವನಿಗೆ ತೊಂದರೆಗಳ ಮೇಲೆ ದೃಷ್ಟಿ ಇರಂಗಿಲ್ಲ, ಬಿಟ್ಟು ಪರಿಹಾರವನ್ನು ನೋಡ್ತಿರ್ತಾನೆ. ಪರಿಹಾರದ ಮೇಲೆ ಅವನ ದೃಷ್ಟಿ ಇರ್ತೈತಿ, ತೊಂದರೆಗಳ ಮೇಲಲ್ಲ. ಇದಕ್ಕೆ ನಾವು ಆಪ್ಟಿಮಿಸಮ್ ಅಂತೀವಿ. ಈ ಗುಣ ಅವನಲ್ಲಿ ಇರ್ತೈತಿ. ಹೀರೋ ಆದವನು ಯಾವಾಗಲೂ ತಾನು ಏನು ಹೊಂದಿದ್ದಾನೋ, ನನ್ನ ಹತ್ರ ಏನೈತಪ್ಪ ಅದ್ರಾಗ ಖುಷಿಯಾಗಿರೋದು, ಇಲ್ಲದ್ರ ಬಗ್ಗೆ ಅವನಿಗೆ ದುಃಖ ಇರಂಗಿಲ್ಲ. ಇಲ್ಲದನ್ನು ಪಡೆಯುವ ಪ್ರಯತ್ನ ಡೆಫಿನೆಟ್ಲಿ ಮಾಡ್ತಾನೆ, ಆದರೆ ಅದು ಸಿಗಲಿಲ್ಲ ಅಂತಂದು ಅವನಿಗೆ ದುಃಖ ಆಗಲ್ಲ. ಹೀರೋ ಆದವನು ತೊಂದರೆಗಳಿಗೆ ಪರಿಹಾರ ಕಂಡುಕೊಳ್ಳುವ ಆ್ಯಟಿಟ್ಯೂಡ್ ಹೊಂದಿರ್ತಾನೆ. ತೊಂದರೆಗಳನ್ನು ಅವಕಾಶದ ದಾರಿಗಳು, ಬಾಗಿಲುಗಳನ್ನು ಮಾಡಿಕೊಂಡು ಆ ದೃಷ್ಟಿಯಲ್ಲಿ ನೋಡುವ ಒಂದು ಗುಣ ನಾಯಕನಲ್ಲಿರ್ತತಿ. ಹೀರೋ ಆದವನು ಯಾವತ್ತೂ ಜನರಲ್ಲಿ, ಸಹಪಾಠಿಗಳಲ್ಲಿ, ಸಹ ಕೆಲಸಗಾರಗಳಲ್ಲಿ ಹುಮ್ಮಸ್ಸನ್ನು, ಉತ್ಸಾಹವನ್ನು ತುಂಬಿಸ್ತಿರ್ತಾನೆ ಮತ್ತು ಅವ್ರನ್ನ ಪ್ರಚೋದಿಸ್ತಿರ್ತಾನೆ. ಏನಾದರೂ ಮಾಡೋದಕ್ಕೆ ಅಥವಾ ಏನಾದರೂ ಸಾಧನೆ ಮಾಡೋದಕ್ಕೆ ಅವ್ರನ್ನ ಪ್ರಚೋದನೆ ಕೊಡ್ತಿರ್ತಾನೆ, ಪ್ರಚೋದನೆ ಮಾಡ್ತಿರ್ತಾನೆ. ಆಮೇಲೆ ಹೀರೋ ಆದವನಿಗೆ ಭವಿಷ್ಯದ ಬಗ್ಗೆ ಆಶಾವಾದ ಇರ್ತತಿ. ಇವತ್ತು ಪರಿಸ್ಥಿತಿ ಮಂಕಾಗಿರ್ಬೋದು, ಭವಿಷ್ಯದಲ್ಲಿ ನಮಗೆ ಒಳ್ಳೇದು ಆಗೇ ಆಕತಿ ಅನ್ನೋ ಒಂದು ಆಪ್ಟಿಮಿಸಮ್ ಹೀರೋನಲ್ಲಿ ಕಂಡು ಬರ್ತತಿ. ಹೀರೋ ಆದವನಿಗೆ ಒಳ್ಳೆಯ ಸೆನ್ಸ್ ಆಫ್ ಹ್ಯೂಮರ್ ಕೂಡ ಇರ್ತತಿ. ಕಷ್ಟದಾಗೂ ಅವನು ನಗಿ ಚಟಕಿ ಆರಿಸೋವಂಥ ಒಂದು ಶಕ್ತಿ, ಕ್ಯಾಪಬಿಲಿಟಿ ಅವನಿಗಿರ್ತತಿ. ಮತ್ತು ಬೇರೆಯವರನ್ನು ನಗಿಸ್ಕೊಳ್ತಾ ತಮ್ಮ ಕೆಲಸಗಳನ್ನು ಸಾಧಿಸುವಂಥ ಒಂದು ಕಲೆ ಅವ್ರಿಗಿರ್ತತಿ. ಆದವನ ಐದನೇ ಮುಖ್ಯ ಗುಣ ಅಂತಂದರೆ ದಯೆ, ಕರುಣೆ, ಕೈಂಡ್ನೆಸ್. ದಯೆ ಅಥವಾ ಕೈಂಡ್ನೆಸ್ ಅನ್ನೋದು ನಾವು ಪ್ರತಿಯಾಗಿ ಏನನ್ನೂ ನಿರೀಕ್ಷಿಸದೆ ಇತರರ ಕಡೆಗೆ ಇರುವ ಸಹಾನುಭೂತಿ ಅಥವಾ ಉದಾರತೆ.
ಇದರಿಂದ ಏನಾಕತ್ತಪ್ಪ ಅಂತಂದ್ರೆ ಕೊಡೋನ್ಗೂ ಖುಷಿ ಆಕತಿ, ತಗೊಳ್ಳೋನ್ಗೂ ಖುಷಿ ಆಗ್ತತಿ. ಇಬ್ಬರ ಮೇಲೂ ಪಾಸಿಟಿವ್ ಪರಿಣಾಮ ಉಂಟಾಗ್ತತಿ. ನಿಜವಾಗಿ ಹೀರೋ ಆದವನು ಬೇರೆಯವರ ಅಸಹಾಯಕತೆಯಲ್ಲಿ ಇದ್ದಾಗ, ಅಂದರೆ ಬೇರೆಯವ್ರ ತೊಂದರೆಯಲ್ಲಿದ್ದಾಗ ಅವ್ರಿಗೆ ಸಹಾಯ ಮಾಡೋದಕ್ಕೆ ಮುಂದೆ ಬರ್ತಾನೆ. ಉದಾಹರಣೆಗೆ ವೃದ್ಧರಿಗೆ, ಮಕ್ಕಳಿಗೆ ರಸ್ತೆ ದಾಟಕ್ಕೆ ತೊಂದರೆ ಆದಾಗ ಸಹಾಯ ಮಾಡೋದು, ಅಥವಾ ಏನಾದರೂ ವಸ್ತುಗಳನ್ನ ಎತ್ಕೊಂಡು ಹೋಗೋದಕ್ಕೆ ಯಾರಿಗಾದ್ರೂ ತೊಂದರೆ ಆಗ್ತಿದ್ರೆ ಅವ್ರಿಗೆ ಸಹಾಯ ಮಾಡೋದು, ಸಣ್ಣ ಪುಟ್ಟ ಕೆಲಸಗಳನ್ನು, ಸಣ್ಣ ಪುಟ್ಟ ಕೈಂಡ್ನೆಸ್ಗಳನ್ನು ಹೀರೋ ಆದವನು ಅವಾಗವಾಗ ಮಾಡ್ತಿರ್ತಾನೆ. ಆಮೇಲೆ ಹೀರೋ ಆದವನು ಬೇರೆಯವರು ತಮ್ಮ ತೊಂದರೆಗಳನ್ನು ಹೇಳಬೇಕಾದ್ರೆ ಸಹನೆಯಿಂದ ಮಧ್ಯದಲ್ಲಿ ಅಡ್ಡಪಡಿಸದೆ ಅವನ್ನ ಲಕ್ಷ್ಯ ಕೊಟ್ಟು ಕೇಳ್ತಿರ್ತಾನೆ. ಹೀರೋ ಆದವನಿಗೆ ಪ್ರಕೃತಿಯ ಬಗ್ಗೆ, ಗಿಡ ಮರಗಳ ಬಗ್ಗೆ, ಪ್ರಾಣಿ ಪಕ್ಷಿಗಳ ಬಗ್ಗೆ, ನದಿಗಳ ಬಗ್ಗೆ ತುಂಬ ಕಾಳಜಿ ಇರ್ತತಿ. ಪ್ರೀತಿ ದಯೆಯನ್ನು ಹೊಂದಿರ್ತಾನೆ. ಹೀರೋ ಆದವನ ಉತ್ತಮ ಗುಣಗಳು ಈ ಒಂದೇ ವಿಡಿಯೋದಲ್ಲಿ ನಾನು ಹೇಳೋಕ್ಕಾಗಂಗಿಲ್ಲ. ಇದರಲ್ಲಿ ನಾನು ಪ್ರಮುಖ 5 ಮುಖ್ಯ ಗುಣಗಳನ್ನು ಇಲ್ಲಿ ಚರ್ಚೆ ಮಾಡಿದ್ದೀನಿ. ನಿಮ್ಮಲ್ಲೂ ಕೂಡ ಇದರಲ್ಲಿರದಂಥ ಯಾವುದಾದ್ರೂ ಹೀರೋಯಿಸಮ್, ಹೀರೋ ಗುಣ ಇದ್ದರೆ ಅದನ್ನು ಕಾಮೆಂಟ್ ಮಾಡಿರಿ. ಅಥವಾ ನೀವು ಯಾರಾದರೂ ಬೇರೆಯವರಲ್ಲಿ ಆ ಥರ ಗುಣಗಳನ್ನು ನೋಡಿದರೆ ಇಲ್ಲಿ ಕಾಮೆಂಟ್ ಮಾಡಿರಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿರಿ. ಮುಂದಿನ ಸಾರಿ ಮತ್ತೊಂದು ಅದ್ಭುತ ಉತ್ತಮ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. All the best.